Hello hi ಎಲ್ರಿಗೂ ನಮಸ್ಕಾರ, welcome back to Janatha Agent. ಈ ಹೊತ್ತು ಇವಾಗ ಸ್ಫೋಟಕ ವರದಿಯೊಂದು ಹೊರಗಡೆ ಬರ್ತಾ ಇರುವಂಥದ್ದು. ಅಂದರೆ ನಾವು ಕೆಲವು ವಾರಗಳಾಯಿತು ಕೇಳ್ತಾ ಇದ್ದೀವಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರಾಯಚೂರು ಜಿಲ್ಲೆಗೆ ಗಡಿಪಾರು ಆದೇಶವನ್ನು, ಆದೇಶ ಪ್ರತಿಯನ್ನು ಮಾಧ್ಯಮಗಳು ಎಲ್ಲವೂ ಒಂದು ದೊಡ್ಡ ಸುದ್ದಿ ಮಾಡಿ ನಿಮ್ಮ ಮುಂದೆ ತಂದಿದ್ದು, ಬ್ರೇಕಿಂಗ್ ನ್ಯೂಸ್ ಮಾಡಿದ್ದು. ಇವಾಗ ಕೂಡ ಅಂತಹದೇ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು. ಆ ಒಂದು ಏನು ಗಡಿಪಾರು ಆದೇಶ ಏನಿತ್ತು, ಆ ಒಂದು ಆದೇಶಕ್ಕೆ ಮಧ್ಯಂತರ ತಡೆಯನ್ನು ಇವಾಗ ಹೈಕೋರ್ಟ್ ವಿಧಿಸಿರುವಂಥದ್ದು. ಬಲವಂತವಾಗಿ ಅಕ್ಟೋಬರ್ ಎಂಟರವರೆಗೆ ಯಾವುದೇ ಬಲವಂತದ ಕ್ರಮವನ್ನು ಕೈಗೊಳ್ಳೋ ಹಾಗಿಲ್ಲ ಎನ್ನುವಂತಹ ಆದೇಶವನ್ನು ಕೂಡ ಹೊರಡಿಸಿರುವಂಥದ್ದು. ಸೊ ಈಗಾಗಲೇ ಅವರು ಗಡಿಪಾರು ಆದೇಶಕ್ಕೆ ಒಳಗಾಗಿದ್ದರು. ಏನು ಪೊಲೀಸರು ಯಾವಾಗ ಬೇಕಾದರೂ ಅವರ ಮೇಲೆ ಕ್ರಮವನ್ನು ಕೈಗೊಳ್ಬೋದಿತ್ತು. ಆದರೆ ಇದರ ವಿರುದ್ಧವಾಗಿ ಹೈಕೋರ್ಟ್ನಲ್ಲಿ ಇವರು ಏನು ಅಪೀಲನ್ನು ಮಾಡಿರುವಂಥದ್ದು. ಸೊ ಈ ಒಂದು ವಿಚಾರವಾಗಿ ಇವತ್ತು ಮಧ್ಯಂತರ ತಡೆ ಬಂದಿರುವಂಥದ್ದು. ಅಂದರೆ ಈ ಒಂದು ವಿಚಾರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಯಾವುದೇ ಬಲವಂತದ ಕ್ರಮ ಕೈಗೊಳ್ಳೋ ಹಾಗಿಲ್ಲ. ಅಂದರೆ ಅಕ್ಟೋಬರ್ ಎಂಟರವರೆಗೆ, ಅಕ್ಟೋಬರ್ ಎಂಟರಂದು ಮತ್ತೆ ಬೇರೆ ಯಾವುದಾದ್ರೂ ತೀರ್ಪು ಬರ್ಬೋದು, ಆದೇಶವು ಹೊರಗಡೆ ಬರ್ಬೋದು, ಮೇ ಬಿ ಪರ್ಮನೆಂಟ್ಲಿ ಸ್ಟೇ ಕೂಡ ಆಗ್ಬೋದು, ಏನು ಅಂತ ನಾವು ಕಾದು ನೋಡಬೇಕು. ಈ ಒಂದು ವಿಚಾರದ ಬಗ್ಗೆ ಇವಾಗ ಬೆಳ್ತಂಗಡಿ ಸಮಾಚಾರ ಎನ್ನುವಂತಹ ವೆಬ್ ಪೋರ್ಟಲಲ್ಲಿ ವಾರ್ತೆಯೊಂದು ಬರ್ತಾ ಇದೆ ನೋಡಿ. ಮಹೇಶ್ ಶೆಟ್ಟಿ ಗಡಿಪಾರು ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನು ನೀಡಿರುವಂಥದ್ದು. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸ್ಥಾಪಕಾಧ್ಯಕ್ಷ ಉಜಿರೆಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರು ಆದೇಶಕ್ಕೆ ಹೈಕೋರ್ಟ್ ಆಗಸ್ಟ್ ಎಂಟರವರೆಗೆ ತಡೆಯನ್ನು ನೀಡಿದೆ. ಗಡಿಪಾರು ಆದೇಶ ಪ್ರತಿಶ್ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಅರ್ಜಿ ವಿಚಾರಣೆಯು ನಡೆದು ಅಕ್ಟೋಬರ್ ಎಂಟರವರೆಗೆ ಗಡಿಪಾರು ಆದೇಶ ಜಾರಿಗೊಳಿಸದಂತೆ ಮಧ್ಯಂತರ ತಡೆ ನೀಡಿ ವಿಚಾರಣೆಯನ್ನು ಹೈಕೋರ್ಟ್ ಮುಂದೂಡಿದೆ. ಅಲ್ಲದೆ ಪ್ರಕರಣದಲ್ಲಿ ಪ್ರತಿವಾದಿಗಳಿಗೆ ನ್ಯಾಯಾಲಯ ನೋಟಿಸ್ ಜಾರಿ ಮಾಡಿದೆ. ಸೆಪ್ಟೆಂಬರ್ ಎಂಟರಂದು ವಿಚಾರಣೆ, ಸೆಪ್ಟೆಂಬರ್ ಅಲ್ಲ ಅಕ್ಟೋಬರ್ ಎಂಟರಂದು ವಿಚಾರಣೆ ನಡೆಯಲಿದೆ. ಇದರಲ್ಲಿ ತಪ್ಪಾಗಿ ಬಂದಿದೆ ಅಂತ ಕಾಣಿಸುತ್ತೆ ಡೇಟ್, ಅಂದರೆ ಸೆಪ್ಟೆಂಬರ್ ಎಂಟು ಅಂತ ಹಾಕಿದ್ದಾರೆ. ಮೇ ಬಿ ಅದು ಅಕ್ಟೋಬರ್ ಎಂಟು ಆಗಿರ್ಬೋದು, ಅಕ್ಟೋಬರ್ ಎಂಟಕ್ಕಲ್ವಾ ಮತ್ತೆ ಏನು ಇದು ಇರುವಂಥದ್ದು, ಜಡ್ಜ್ಮೆಂಟ್ ಇರುವಂಥದ್ದು. ಸೊ ಅದರಿಂದಾಗಿ ಅಕ್ಟೋಬರ್ ಎಂಟಕ್ಕೆ ಮತ್ತೆ ವಿಚಾರಣೆ ಮುಂದೂಡಲಾಗಿದೆ. ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಏನು ಕಾನೂನು ಕ್ರಮ ಕ್ರಮದ ಭಾಗವಾಗಿ ಗಡಿಪಾರು ಆದೇಶವನ್ನು ಮಾಡಿದರು, ಅದು ಸೌಜನ್ಯ ಹೋರಾಟದಲ್ಲಿ ಅಲ್ಲ, ಮೊದಲಿನ ಹಿಸ್ಟರಿಯನ್ನು ನೋಡಿಕೊಂಡು, ಅಂದರೆ ಕಿರಿಕೀರ್ತಿ ಅನ್ನುವಂತಹ ಒಬ್ಬ ಮಾಧ್ಯಮ ಪ್ರವರ್ತಕ, ಮಾಧ್ಯಮ ಪ್ರವರ್ತಕ ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ, ಆದರೂ ಹೇಳಬೇಕಾಗುತ್ತೆ ಎಜುಕೇಷನ್ ಆ ರೀತಿ ಆದ ಕಾರಣ. ಓಕೆ, ಆತ ಹೇಳಿರೋ ಪ್ರಕಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಗಡಿಪಾರು ಮಾಡಿಬಿಟ್ರು, ಇನ್ಯಾರಿದ್ದಾರೆ ಅನ್ನುವಂತಹ ಪ್ರಶ್ನೆಯನ್ನು ಮಾಡಿದರು. ಆವಾಗ ಅವರಿಗೆ ಹೇಳಿದಂತಹ ಒಂದು ಉತ್ತರ ಆಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿಯವರು ಗಡಿಪಾರಾದರೆ ಸಾವಿರಾರು ಮಂದಿ ಗ ತಿಮರೋಡಿಯವರು ಹುಟ್ಟಿಕೊಳ್ಳಲಿಕ್ಕಿದ್ದಾರೆ. ಮಾತ್ರವಲ್ಲ, ಏನು ಈ ಒಂದು ಕಿರಿಕೀರ್ತಿ ತನ್ನ ಪತ್ರಿಕೋದ್ಯಮವನ್ನು ಯಾವುದಕ್ಕಾಗಿ ಮೀಸಲಿಟ್ಟಿದ್ದಾನೆ ಅಂದರೆ ಒಂದು ಹಿಂದುತ್ವಕ್ಕಾಗಿ ತನ್ನ ಪತ್ರಿಕೋದ್ಯಮವನ್ನು ಮೀಸಲಿಟ್ಟಿದ್ದಾನೆ. ಆತನಿಗೆ ಗೊತ್ತಿಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗಡಿಪಾರು ಬಂದಿರುವಂಥದ್ದು ಯಾವ ವಿಚಾರಕ್ಕೆ ಸಂಬಂಧಪಟ್ಟು ಅಂದರೆ ಇದೇ ಹಿಂದುತ್ವದ ಪರವಾಗಿ ಹೋರಾಟ ಮಾಡಿ ಕೇಸು ದಾಖಲಿಸಿಕೊಂಡ ವಿಚಾರಕ್ಕೆ ಸಂಬಂಧಪಟ್ಟು ಆದೇಶ ಬಂದಿರುವಂಥದ್ದು. ಸೊ ಆ ಒಂದು ಪ್ರಕರಣಗಳಲ್ಲಿ ಮೂವತ್ತ ಮೂರು ಕೇಸು ದಾಖಲಾಗಿರುವಂಥದ್ದು. ಅಲ್ಲದೆ ಸೌಜನ್ಯ ಹೋರಾಟಕ್ಕೆ ಬಂದು ಧರ್ಮಸ್ಥಳ ವಿಚಾರದಲ್ಲಿ ಕೇಸು ದಾಖಲಾಗಿರುವಂಥದ್ದಲ್ಲ. ಇದು ಕಿರಿಕೀರ್ತಿಗೆ ಬಹುಶಃ ಗೊತ್ತಿಲ್ಲ ಅನಿಸುತ್ತೆ. ಸೊ ಅದನ್ನು ಮನವರಿಕೆ ಮಾಡಿಕೊಡಿ ಯಾರಾದರೂ, ಅಥವಾ ಈ ಒಂದು ವಿಡಿಯೋವನ್ನು ಆ ಒಂದು ಪುಣ್ಯಾತ್ಮನಿಗೆ ತಲುಪಿಸ್ಕೊಡಿ. ಮೂವತ್ತ ಮೂರು ಪ್ರಕರಣ ಏನು ದಾಖಲಾಗಿದೆ ಅಂತ ಹೇಳ್ತಾರಲ್ವ, ಸುಖ ಸುಮ್ಮನೆ ದಾಖಲಾಗಿಲ್ಲ, ಹಿಂದುತ್ವಕ್ಕಾಗಿ ದಾಖಲಾಗಿರುವಂತಹ ಪ್ರಕರಣಗಳು. ಸೊ ನೀವೇನು ಹಿಂದುತ್ವ ಅಂತ ಹೇಳ್ಕೊಂಡು ಇವಾಗ ಪತ್ರಿಕೋದ್ಯಮವನ್ನು ಮಾರ ಮಾರಾಟ ಮಾಡ್ತಾ ಇದ್ದೀರಾ, ಅದೇ ಹಿಂದುತ್ವಕ್ಕೋಸ್ಕರ ಇವರು ಹೋರಾಟ ಮಾಡಿ ಪ್ರಕರಣಗಳನ್ನು ದಾಖಲಿಸಿರುವಂಥದ್ದು ನೆನಪಿರಲಿ. ಸೊ ಇವಾಗ ನಡೆದಂತಹ ಬೆಳವಣಿಗೆ ಇದು. ಇವೆಲ್ಲ ವಿಚಾರವಾಗಿ ಇವಾಗ ಗಂಭೀರವಾಗಿ ಚರ್ಚೆಗಳು ಆರಂಭ ಆಗಲಿಕ್ಕೆ. ಅದ್ಯಾಕೆ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ತಡೆ ಮಾಡಿ ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆ ಇನ್ನೂ ಕೆಲವು ವ್ಯಕ್ತಿಗಳನ್ನು ಗಡಿಪಾರು ಆದೇಶ ಮಾಡಿದರು. ಅದು ಯಾವತ್ತಂದರೆ I think Suhas Shetty ಕೊಲೆ ಪ್ರಕರಣ ನಡೆದ ನಂತರ ಕೆಲವು ಈ ಒಂದು ಜಿಲ್ಲೆಗಳ ಜಿಲ್ಲೆಯಿಂದ ಹಲವು ವ್ಯಕ್ತಿಗಳನ್ನು ಗಡಿಪಾರು ಆದೇಶಕ್ಕೆ ಒಳಪಡಿಸಿದರು. ಎಲ್ಲ ತಾಲೂಕುಗಳಿಂದಲೂ ಕೆಲವೊಂದು ವ್ಯಕ್ತಿಗಳಿದ್ದರು. ಬೆಳ್ತಂಗಡಿ ತಾಲೂಕಿನಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರ ಹೆಸರು ಹೊರಗಡೆ ಬಂದಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟಗಾರರು ಈ ಒಂದು ವಿಷಯವನ್ನು ವಿರೋಧ ಮಾಡಿಕೊಂಡಿದ್ದರು. ಇವಾಗ ಈ ಒಂದು ಸಂದರ್ಭದಲ್ಲಿ ಧರ್ಮಸ್ಥಳ ಪ್ರಕರಣ ತನಿಖೆ ನಡೀತಾ ಇರುವಂಥ ಸಂದರ್ಭ, ಎಸ್ ಐ ಟಿ ತನಿಖೆ ವಿಚಾರಣೆಗಳೆಲ್ಲವೂ ಒನ್ ಸೈಡಾಗಿ ಪೂರ್ತಿಯಾಗಿ ಇನ್ನೊಂದು ಕಡೆ ತನಿಖೆ ಮುಂದುವರಿತಾ ಇರುವಂತಹ ಸಂದರ್ಭದಲ್ಲಿ ಮತ್ತೆ ಈ ಒಂದು ಪ್ರಕರಣವನ್ನು ಮುನ್ನೆಲೆಗೆ ತಂದಿರು ತಂದಿರುವುದು ಯಾಕೆ ಅನ್ನೋದು ಕೂಡ ಪ್ರಶ್ನೆ ಉದ್ಭವ ಆಗ್ತಾ ಇರುವಂಥದ್ದು. ಅದು ಅಲ್ಲದೆ ಗಿರೀಶ್ ಮಟ್ಟಣ್ಣವರನ್ನು ಕೂಡ ಗಡಿಪಾರಲ್ಲ, ಈ ಒಂದು ಗಡಿಗೆ ಬರಬಾರ್ದು ಅಂತ ಆದೇಶ ಕೂಡ ಹೊರಡಿಸಿರುವಂಥದ್ದು. ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದು ಮಾತಾಡಬಾರ್ದು ಅನ್ನುವಂತಹ ಒಂದು ಆದೇಶ ಗಿರೀಶ್ ಮಟ್ಟಣ್ಣವರಿಗೆ ಕೂಡ ಇರುವಂಥದ್ದು. ಸೊ ಈ ಒಂದು ವಿಚಾರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಈ ಇಬ್ಬರು ವ್ಯಕ್ತಿಗಳನ್ನು ಹೊರಗಡೆ ಹಾಕಬೇಕು ಎನ್ನುವಂತಹ ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರುವ ಕೇಳಿ ಬರ್ತಾ ಇರುವಂಥದ್ದು. ಸೊ ಮಹೇಶ್ ಶೆಟ್ಟಿ ತಿಮರೋಡಿಯವರ ಪರವಾಗಿ ಬಾಲಕೃಷ್ಣ ಗೌಡ ಮತ್ತು ತಾರಾನಾಥ ಪೂಜಾರಿ ಎಂಬಿ ಎಂಬ ಇಬ್ಬರು ವಕೀಲರು ವಾದವನ್ನು ಮಂಡಿಸಿದರು. ಸೊ ಈ ಒಂದು ಇಬ್ಬರು ವಕೀಲರ ವಾದ ಮಂಡನೆಯಿಂದ ಹೈಕೋರ್ಟ್ನಿಂದ ಇಂತಹ ಒಂದು ಮಧ್ಯಂತರ ತಡೆ ಬಂದಿರುವಂಥದ್ದು. ಅಕ್ಟೋಬರ್ ಎಂಟರವರೆಗೆ ಯಾವುದೇ ಬಲವಂತದ ಕ್ರಮ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮೇಲೆ ಹೇರಲಿಕ್ಕೆ ಸಾಧ್ಯ ಇಲ್ಲ ಕಾನೂನು ವ್ಯವಸ್ಥೆ ಅಡಿಯಲ್ಲಿ. ಸೊ ಎಂಟನೇ ತಾರೀಕಿನಲ್ಲಿ ಏನೆಲ್ಲ ನಡೀಲಿಕ್ಕೆ ಅನ್ನೋದನ್ನು ಮುಂದಿನ ದಿವಸಗಳಲ್ಲಿ ನಾವು ಕಾದು ನೋಡೋಣ. ಮುಂದಿನ ಅಪ್ಡೇಟ್ನೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.